ಸುಭಾಷ್ ಚಂದ್ರಜಿ ಒರಿಸ್ಸಾದ ಕಟಕ್ನ ಬಂಗಾಳಿ ಕುಟುಂಬದಲ್ಲಿ ಜನಿಸಿದರು. ಅವರಿಗೆ ಏಳು ಸಹೋದರರು ಮತ್ತು ಆರು ಸಹೋದರಿಯರು ಇದ್ದರು. ಅವರು ತಮ್ಮ ಹೆತ್ತವರ ಒಂಬತ್ತನೆಯ ಮಗು. ನೇತಾಜಿ ಅವರ ಸಹೋದರ ಶರತ್ ಚಂದ್ರ ಅವರಿಗೆ ತುಂಬ ಆಪ್ತರಾಗಿದ್ದರು. ಅವರ ತಂದೆ ಜನಕಿನಾಥ್ ಅವರು ಕಟಕ್ನ ಪ್ರಸಿದ್ಧ ಮತ್ತು ಯಶಸ್ವಿ ವಕೀಲರಾಗಿದ್ದರು. ಅವರಿಗೆ ರಾಯ್ ಬಹದ್ದೂರ್ ಎಂಬ ಬಿರುದನ್ನು ನೀಡಲಾಗಿತ್ತು. ನೇತಾಜಿ ಬಾಲ್ಯದಿಂದಲೂ ಅಧ್ಯಯನದಲ್ಲಿ ಬಹಳ ಆಸಕ್ತಿ ಹೊಂದಿದ್ದರು. ಅವರು ತುಂಬ ಶ್ರಮಶೀಲರಾಗಿದ್ದರು ಮತ್ತು ಅವರ ಶಿಕ್ಷಕರಿಗೆ ಪ್ರಿಯರಾಗಿದ್ದರು. ಆದರೆ ನೇತಾಜಿ ಎಂದಿಗೂ ಕ್ರೀಡೆಯ ಬಗ್ಗೆ ಆಸಕ್ತಿ ಹೊಂದಿರಲಿಲ್ಲ. ನೇತಾಜಿ ತನ್ನ ಶಾಲಾ ಶಿಕ್ಷಣವನ್ನು ಕಟಕ್ನಿಂದಲೇ ಮುಗಿಸಿದ್ದರು. ಇದರ ನಂತರ ಅವರು ಹೆಚ್ಚಿನ ಅಧ್ಯಯನಕ್ಕಾಗಿ ಕಲ್ಕತ್ತಾಗೆ ಹೋದರು. ಅಲ್ಲಿ ಅವರು ಪ್ರೆಸಿಡೆನ್ಸಿ ಕಾಲೇಜಿನಿಂದ ತತ್ವಶಾಸ್ತ್ರದಲ್ಲಿ ಬಿ ಎ. ಈ ಕಾಲೇಜಿನಲ್ಲಿ ನೇತಾಜಿ ಅವರು ಇಂಗ್ಲಿಷ್ ಪ್ರಾಧ್ಯಾಪಕರಿಂದ ಭಾರತೀಯರ ಕಿರುಕುಳವನ್ನು ವಿರೋಧಿಸುತ್ತಿದ್ದರು. ಆ ಸಮಯದಲ್ಲಿ ಜಾತಿವಾದದ ವಿಷಯವನ್ನು ಬಹಳಷ್ಟು ಎತ್ತಲಾಯಿತು. ನಾಯಕನ ಮನಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧ ಪ್ರಾರಂಭವಾದದ್ದು ಇದೇ ಮೊದಲು. ನೇತಾಜಿ ನಾಗರಿಕ ಸೇವೆ ಮಾಡಲು ಬಯಸಿದ್ದರು. ಬ್ರಿಟಿಷ್ ಆಡಳಿತದಿಂದಾಗಿ ಆ ಸಮಯದಲ್ಲಿ ಭಾರತೀಯರು ನಾಗರಿಕ ಸೇವೆಗೆ ಹೋಗುವುದು ತುಂಬ ಕಷ್ಟಕರವಾಗಿತ್ತು. ನಂತರ ಅವರ ತಂದೆ ಅವರನ್ನು ಭಾರತೀಯ ನಾಗರಿಕ ಸೇವೆಯ ಸಿದ್ಧತೆಗಾಗಿ ಇಂಗ್ಲೆಂಡ್ಗೆ ಕಳುಹಿಸಿದರು. ಈ ಪರೀಕ್ಷೆಯಲ್ಲಿ ನೇತಾಜಿ ನಾಲ್ಕನೆಯ ಸ್ಥಾನ ಪಡೆದರು. ಇದರಲ್ಲಿ ಅವರು ಇಂಗ್ಲಿಷ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದರು. ನೇತಾಜಿ ಸ್ವಾಮಿ ವಿವೇಕಾನಂದರನ್ನು ತಮ್ಮ ಗುರು ಎಂದು ಪರಿಗಣಿಸಿದರು. ಅವರು ಹೇಳಿದ್ದನ್ನು ಅವರು ಅನುಸರಿಸಿದರು. ನೇತಾಜಿಗೆ ದೇಶದ ಬಗ್ಗೆ ತುಂಬ ಪ್ರೀತಿ ಇತ್ತು. ಸ್ವಾತಂತ್ರ್ಯಕ್ಕಾಗಿ ಅವರು ಚಿಂತೆ ಮಾಡುತ್ತಿದ್ದರು. ಈ ಕಾರಣದಿಂದಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವರು ಭಾರತೀಯ ನಾಗರಿಕ ಸೇವೆಯ ಕೆಲಸವನ್ನು ನಿರಾಕರಿಸಿದರು ಮತ್ತು ಭಾರತಕ್ಕೆ ಮರಳಿದರು.
ಭಾರತಕ್ಕೆ ಮರಳಿದ ಕೂಡಲೇ ನೇತಾಜಿ ಸ್ವಾತಂತ್ರ್ಯ ಹೋರಾಟಕ್ಕೆ ಹಾರಿದರು. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದರು. ಆರಂಭದಲ್ಲಿ ನೇತಾಜಿ ಅವರು ಕಲ್ಕತ್ತಾದ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದರು. ಚಿತ್ತರಂಜನ್ ದಾಸ್ ಅವರ ನಾಯಕತ್ವದಲ್ಲಿ ಕೆಲಸ ಮಾಡುತ್ತಿದ್ದರು. ನೇತಾಜಿ ಚಿತ್ತರಂಜನ್ ದಾಸ್ ಅವರನ್ನು ತಮ್ಮ ರಾಜಕೀಯ ಗುರು ಎಂದು ಪರಿಗಣಿಸಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಚಿತ್ತರಂಜನ್ ದಾಸ್ ಮೋತಿಲಾಲ್ ನೆಹರು ಅವರೊಂದಿಗೆ ಕಾಂಗ್ರೆಸ್ ತೊರೆದು ತಮ್ಮದೇ ಆದ ಪ್ರತ್ಯೇಕ ಪಕ್ಷವಾದ ಸ್ವರಾಜ್ ಪಕ್ಷವನ್ನು ರಚಿಸಿದರು. ಚಿತ್ತರಂಜನ್ ದಾಸ್ ತಮ್ಮ ಪಕ್ಷದೊಂದಿಗೆ ಒಂದು ತಂತ್ರವನ್ನು ರೂಪಿಸುತ್ತಿದ್ದಾಗ ನೇತಾಜಿ ಈ ಮಧ್ಯೆ ಕಲ್ಕತ್ತಾದ ಯುವಕರು, ವಿದ್ಯಾರ್ಥಿಗಳು ಮತ್ತು ದುಡಿಯುವ ಜನರಲ್ಲಿ ವಿಶೇಷ ಸ್ಥಾನ ಪಡೆದಿದ್ದರು. ಭಾರತವನ್ನು ಆದಷ್ಟು ಬೇಗ ಮುಕ್ತ ಭಾರತವಾಗಿ ನೋಡಬೇಕೆಂದು ಅವರು ಬಯಸಿದ್ದರು. ಆಗ ಜನರು ಸುಭಾಷ್ ಚಂದ್ರಜಿ ಅವರನ್ನು ಹೆಸರಿನಿಂದ ತಿಳಿದುಕೊಳ್ಳಲು ಪ್ರಾರಂಭಿಸಿದರು. ಅವರ ಕೆಲಸದ ಚರ್ಚೆ ಎಲ್ಲೆಡೆ ಹರಡಿತು. ನೇತಾಜಿ ಯುವ ಮನಸ್ಸಿನಿಂದ ಬಂದಿದ್ದರು. ಈ ಕಾರಣದಿಂದಾಗಿ ಅವರು ಯುವ ನಾಯಕರಾಗಿ ಪ್ರಸಿದ್ಧರಾಗುತ್ತಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಗುವಾಹಟಿಯಲ್ಲಿ ನಡೆದ ಕಾಂಗ್ರೆಸ್ ಸಭೆಯಲ್ಲಿ ಹೊಸ ಮತ್ತು ಹಳೆಯ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಉಂಟಾಯಿತು. ಹೊಸ ಯುವ ನಾಯಕರು ಯಾವುದೇ ನಿಯಮಗಳನ್ನು ಅನುಸರಿಸಲು ಇಷ್ಟವಿರಲಿಲ್ಲ. ಅವರು ತಮ್ಮದೇ ಆದ ನಿಯಮಗಳನ್ನು ಅನುಸರಿಸಲು ಬಯಸಿದ್ದರು. ಆದರೆ ಹಳೆಯ ನಾಯಕರು ಬ್ರಿಟಿಷ್ ಸರ್ಕಾರ ಮಾಡಿದ ನಿಯಮಗಳೊಂದಿಗೆ ಮುಂದುವರಿಯಲು ಬಯಸಿದ್ದರು. ಸುಭಾಷ್ ಚಂದ್ರ ಮತ್ತು ಗಾಂಧೀಜಿಯವರ ಅಭಿಪ್ರಾಯಗಳು ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಗಾಂಧೀಜಿಯವರ ಅಹಿಂಸಾತ್ಮಕ ಸಿದ್ಧಾಂತವನ್ನು ನೇತಾಜಿ ಒಪ್ಪಲಿಲ್ಲ. ಅವರ ಚಿಂತನೆಯು ಚಿಕ್ಕದಾಗಿತ್ತು. ಅವರು ಹಿಂಸಾಚಾರವನ್ನು ನಂಬಿದ್ದರು. ಇಬ್ಬರ ಸಿದ್ಧಾಂತವೂ ವಿಭಿನ್ನವಾಗಿತ್ತು, ಆದರೆ ಉದ್ದೇಶ ಒಂದೇ ಆಗಿತ್ತು. ಇಬ್ಬರು ಆದಷ್ಟು ಬೇಗ ಭಾರತದ ಸ್ವಾತಂತ್ರ್ಯವನ್ನು ಬಯಸಿದ್ದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ನೇತಾಜಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನಿಂತರು. ಅವರ ವಿರುದ್ಧ ಗಾಂಧೀಜಿಯವರು ನೇತಾಜಿಯಿಂದ ಸೋಲಿಸಲ್ಪಟ್ಟ ಪಟ್ಟಾಭಿ ಸೀತಾರಾಮಯ್ಯ ಅವರನ್ನು ಬೆಳೆಸಿದರು. ಗಾಂಧೀಜಿಯವರು ಈ ಸೋಲನ್ನು ಅನುಭವಿಸಿದ್ದರಿಂದ ಅವರು ದುಃಖಿತರಾಗಿದ್ದರು. ಇದನ್ನು ತಿಳಿದ ನಂತರ ಅವರು ತಕ್ಷಣ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದರು. ವಿಚಾರಗಳ ಅಸಾಮರಸ್ಯದಿಂದಾಗಿ ನೇತಾಜಿ ಜನರ ದೃಷ್ಟಿಯಲ್ಲಿ ಗಾಂಧಿ ವಿರೋಧಿಗಳಾಗುತ್ತಿದ್ದರು. ನಂತರ ಅವರೇ ಕಾಂಗ್ರೆಸ್ ತೊರೆದರು.
ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಎರಡನೆಯ ಮಹಾಯುದ್ಧ ನಡೆಯುತ್ತಿರುವಾಗ ನೇತಾಜಿ ಅಲ್ಲಿ ತಮ್ಮ ನಿಲುವನ್ನು ತೆಗೆದುಕೊಂಡರು. ಅವರು ಇಡೀ ಪ್ರಪಂಚದಿಂದ ಸಹಾಯ ಪಡೆಯಲು ಬಯಸಿದ್ದರು. ಇದರಿಂದಾಗಿ ಬ್ರಿಟಿಷರು ಮೇಲಿನಿಂದ ಒತ್ತಡಕ್ಕೆ ಒಳಗಾಗುತ್ತಾರೆ ಮತ್ತು ಅವರು ದೇಶವನ್ನು ತೊರೆಯುತ್ತಾರೆ. ಅವರು ಇದರ ಉತ್ತಮ ಪರಿಣಾಮವನ್ನು ಪಡೆದರು. ನಂತರ ಬ್ರಿಟಿಷ್ ಸರ್ಕಾರ ಅವರನ್ನು ಜೈಲಿಗೆ ಹಾಕಿತು. ಅವರು ಜೈಲಿನಲ್ಲಿ ಸುಮಾರು ಎರಡು ವಾರಗಳವರೆಗೆ ಆಹಾರವನ್ನು ಸೇವಿಸಲಿಲ್ಲ ಅಥವಾ ನೀರು ಕುಡಿಯಲಿಲ್ಲ. ಅವರ ಹದಗೆಡುತ್ತಿರುವ ಸ್ಥಿತಿಯನ್ನು ನೋಡಿ ದೇಶದ ಯುವಕರು ಕೋಪಗೊಳ್ಳಲು ಪ್ರಾರಂಭಿಸಿದರು ಮತ್ತು ಅವರನ್ನು ಬಿಡುಗಡೆ ಮಾಡಲು ಒತ್ತಾಯಿಸಿದರು. ನಂತರ ಸರ್ಕಾರ ಅವರನ್ನು ಕಲ್ಕತ್ತಾದಲ್ಲಿ ಗೃಹಬಂಧನದಲ್ಲಿರಿಸಿತು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನೇತಾಜಿ ತನ್ನ ಸೋದರಳಿಯ ಶಿಶಿರ್ ಸಹಾಯದಿಂದ ಅಲ್ಲಿಂದ ತಪ್ಪಿಸಿಕೊಂಡರು. ಮೊದಲನೆಯದಾಗಿ ಅವರು ಬಿಹಾರದ ಗೋಮಕ್ಕೆ ಹೋದರು. ಅಲ್ಲಿಂದ ಅವರು ಪಾಕಿಸ್ತಾನದ ಪೇಶಾವರಕ್ಕೆ ಹೋದರು. ನಂತರ ಅವರು ಸೋವಿಯತ್ ಒಕ್ಕೂಟದ ಮೂಲಕ ಜರ್ಮನಿಯನ್ನು ತಲುಪಿದರು. ಅಲ್ಲಿ ಅವರು ಆಡಳಿತಗಾರ ಅಡಾಲ್ಫ್ ಹಿಟ್ಲರ್ನನ್ನು ಭೇಟಿಯಾದರು. ರಾಜಕೀಯಕ್ಕೆ ಸೇರುವ ಮೊದಲು ನೇತಾಜಿ ಅವರು ವಿಶ್ವದ ಅನೇಕ ಭಾಗಗಳಿಗೆ ಭೇಟಿ ನೀಡಿದ್ದರು. ಅವರಿಗೆ ದೇಶ ಮತ್ತು ಪ್ರಪಂಚದ ಬಗ್ಗೆ ಉತ್ತಮ ತಿಳುವಳಿಕೆ ಇತ್ತು. ಅವರಿಗೆ ಹಿಟ್ಲರ್ ಮತ್ತು ಜರ್ಮನಿಯ ಶತ್ರು ಇಂಗ್ಲೆಂಡ್ ಎಂದು ತಿಳಿದಿತ್ತು. ಈ ರಾಜತಾಂತ್ರಿಕ ಹಕ್ಕನ್ನು ಅವರು ಕಂಡುಕೊಂಡರು. ಶತ್ರುವಿನ ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡುವುದು ಸೂಕ್ತವೆಂದು ತೋರುತ್ತದೆ. ಈ ಸಮಯದಲ್ಲಿ ಅವರು ಆಸ್ಟ್ರೇಲಿಯಾದ ಎಮಿಲಿಯಾ ಅವರನ್ನು ಮದುವೆಯಾದರು. ಅವರೊಂದಿಗೆ ಬರ್ಲಿನ್ನಲ್ಲಿ ವಾಸಿಸುತ್ತಿದ್ದರು. ಅವರಿಗೆ ಅನಿತಾ ಬೋಸ್ ಎಂಬ ಮಗಳಿದ್ದಳು. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ನೇತಾಜಿ ಜರ್ಮನಿಯನ್ನು ತೊರೆದು ಜಪಾನ್ ಅಂದರೆ ಆಗ್ನೇಯ ಏಷ್ಯಾಕ್ಕೆ ಹೋದರು. ಇಲ್ಲಿ ಅವರು ಆಜಾದ್ ಹಿಂದ್ ಫೌಜ್ ಮುಖ್ಯಸ್ಥರಾಗಿದ್ದ ಮೋಹನ್ ಸಿಂಗ್ ಅವರನ್ನು ಭೇಟಿಯಾದರು. ನೇತಾಜಿ ಮೋಹನ್ ಸಿಂಗ್ ಮತ್ತು ರಾಶ್ ಬಿಹಾರಿ ಬೋಸ್ ಅವರೊಂದಿಗೆ ಆಜಾದ್ ಹಿಂದ್ ಫೌಜ್ ಅನ್ನು ಪುನಃ ನಿರ್ಮಿಸಲಾಯಿತು. ಇದರೊಂದಿಗೆ ನೇತಾಜಿ ಅವರು ಆಜಾದ್ ಹಿಂದ್ ಸರ್ಕಾರ್ ಪಕ್ಷವನ್ನೂ ರಚಿಸಿದರು. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ನೇತಾಜಿ ಅವರ ಆಜಾದ್ ಹಿಂದ್ ಫೌಜ್ಗೆ ನೀವು ನನಗೆ ರಕ್ತ ನೀಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎಂಬ ಘೋಷಣೆಯನ್ನು ನೀಡಿದರು. ಇದು ದೇಶಾದ್ಯಂತ ಹೊಸ ಕ್ರಾಂತಿಯನ್ನು ತಂದಿತು. ನೇತಾಜಿ ಇಂಗ್ಲೆಂಡ್ಗೆ ಹೋದರು. ಅಲ್ಲಿ ಅವರು ಬ್ರಿಟಿಷ್ ಲೇಬರ್ ಪಕ್ಷದ ಅಧ್ಯಕ್ಷ ಮತ್ತು ರಾಜಕೀಯ ಮುಖ್ಯಸ್ಥರನ್ನು ಭೇಟಿಯಾದರು. ಅವರು ಭಾರತದ ಸ್ವಾತಂತ್ರ್ಯ ಮತ್ತು ಅದರ ಭವಿಷ್ಯದ ಬಗ್ಗೆ ಮಾತನಾಡಿದರು. ಭಾರತವನ್ನು ಬಹಳ ಮಟ್ಟಿಗೆ ಬಿಡುವಂತೆ ಅವರು ಬ್ರಿಟಿಷರಿಗೆ ಮನವರಿಕೆ ಮಾಡಿಕೊಟ್ಟಿದ್ದರು.
ನೇತಾಜಿಯ ವಿಮಾನವು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜಪಾನ್ಗೆ ತೆರಳುತ್ತಿದ್ದಾಗ ತೈವಾನ್ನಲ್ಲಿ ಅಪಘಾತಕ್ಕೀಡಾಯಿತು. ಆದರೆ ಸ್ವಲ್ಪ ಸಮಯದ ನಂತರ ಅವರು ಸತ್ತರೆಂದು ಘೋಷಿಸಲ್ಪಟ್ಟರು. ನಂತರ ಅವರ ದೇಹ ಪತ್ತೆಯಾಗಲಿಲ್ಲ. ಈ ಅಪಘಾತದ ಬಗ್ಗೆ ಭಾರತ ಸರ್ಕಾರ ಹಲವಾರು ತನಿಖಾ ಸಮಿತಿಗಳನ್ನು ರಚಿಸಿತು. ಆದರೆ ಇಂದಿಗೂ ಇದನ್ನು ದೃಢೀಕರಿಸಲಾಗಿಲ್ಲ. ಮೇ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನೇತಾಜಿಯ ಸಾವಿನ ರಹಸ್ಯವನ್ನು ಪರಿಹರಿಸಲು ಶಾ ನವಾಜ್ ಸಮಿತಿ ಜಪಾನ್ಗೆ ಹೋಯಿತು. ಆದರೆ ತೈವಾನ್ಗೆ ಯಾವುದೇ ವಿಶೇಷ ರಾಜಕೀಯ ಸಂಬಂಧವಿಲ್ಲದ ಕಾರಣ ಅವರ ಸರ್ಕಾರ ಸಹಾಯ ಮಾಡಲಿಲ್ಲ. ಎರಡು ಸಾವಿರದ ಆರರಲ್ಲಿ ಮುಖರ್ಜಿ ಆಯೋಗವು ಸಂಸತ್ತಿನಲ್ಲಿ ನೇತಾಜಿ ವಿಮಾನ ಅಪಘಾತದಲ್ಲಿ ಸಾಯಲಿಲ್ಲ ಮತ್ತು ಅವರ ಚಿತಾಭಸ್ಮವನ್ನು ರೆಂಕೋಜಿ ದೇವಸ್ಥಾನದಲ್ಲಿ ಇಡಲಾಗಿದೆ, ಆದರೆ ಅದು ಅವರ ಚಿತಾಭಸ್ಮವಲ್ಲ ಎಂದು ಹೇಳಿದರು. ಆದರೆ ಇದನ್ನು ಭಾರತ ಸರ್ಕಾರ ತಿರಸ್ಕರಿಸಿತು. ಇಂದಿಗೂ ಈ ವಿಷಯದಲ್ಲಿ ತನಿಖೆ ಮತ್ತು ವಿವಾದ ನಡೆಯುತ್ತಿದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜನವರಿ ಇಪ್ಪತ್ತ್ಮೂರರಂದು ಜನಿಸಿದರು. ಆದ್ದರಿಂದ ಈ ದಿನವನ್ನು ಪ್ರತಿ ವರ್ಷ ಸುಭಾಷ್ ಚಂದ್ರ ಬೋಸ್ ಜಯಂತಿ ಎಂದು ಆಚರಿಸಲಾಗುತ್ತದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಕುತೂಹಲಕಾರಿ ಸಂಗತಿಗಳು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಾಯಕ ಸುಭಾಷ್ ಚಂದ್ರ ಬೋಸ್ ಅವರು ಹಿಟ್ಲರ್ನ ಬಳಿಗೆ ಹೋಗಿ ಭಾರತವನ್ನು ಸ್ವತಂತ್ರಗೊಳಿಸಲು ಪ್ರಸ್ತಾಪಿಸಿದರು. ಆದರೆ ಹಿಟ್ಲರ್ ಭಾರತವನ್ನು ಸ್ವತಂತ್ರಗೊಳಿಸಲು ಆಸಕ್ತಿ ಹೊಂದಿರಲಿಲ್ಲ ಮತ್ತು ನೇತಾಜಿಗೆ ಯಾವುದೇ ಸ್ಪಷ್ಟ ಭರವಸೆಯನ್ನು ನೀಡಲಿಲ್ಲ. ಸುಭಾಷ್ ಚಂದ್ರ ಬೋಸ್ ಜಿ ಅವರು ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಜಿ ಅವರನ್ನು ಉಳಿಸಲು ಬಯಸಿದ್ದರು ಮತ್ತು ಅವರು ಬ್ರಿಟಿಷರಿಗೆ ನೀಡಿದ ಭರವಸೆಯನ್ನು ಮುರಿಯುವಂತೆ ಗಾಂಧೀಜಿ ಅವರನ್ನು ಕೇಳಿಕೊಂಡರು. ಆದರೆ ಅವರು ತಮ್ಮ ಉದ್ದೇಶದಲ್ಲಿ ವಿಫಲರಾದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಭಾರತೀಯ ನಾಗರಿಕ ಪರೀಕ್ಷೆಯಲ್ಲಿ ನಾಲ್ಕನೇ ಸ್ಥಾನವನ್ನು ಗಳಿಸಿದ್ದರು. ಆದರೆ ದೇಶದ ಸ್ವಾತಂತ್ರ್ಯದ ದೃಷ್ಟಿಯಿಂದ ಅವರು ಈ ಆರಾಮದಾಯಕ ಕೆಲಸವನ್ನು ಬಿಡಲು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡರು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಹೃದಯ ಕದಡುವ ದೃಶ್ಯದಿಂದ ನೇತಾಜಿ ಬಹಳವಾಗಿ ತೊಂದರೆಗೀಡಾದರು ಮತ್ತು ನಂತರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ನೇತಾಜಿ ಆಜಾದ್ ಹಿಂದ್ ರೇಡಿಯೋ ಮತ್ತು ಫ್ರೀ ಇಂಡಿಯಾ ಸೆಂಟ್ರಲ್ ಅನ್ನು ಬರ್ಲಿನ್ನಲ್ಲಿ ಯಶಸ್ವಿಯಾಗಿ ಸ್ಥಾಪಿಸಿದರು. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿಯೇ ಆಜಾದ್ ಹಿಂದ್ ಬ್ಯಾಂಕ್ ಹತ್ತು ರೂಪಾಯಿ ನಾಣ್ಯದಿಂದ ಒಂದು ಲಕ್ಷ ರೂಪಾಯಿವರೆಗಿನ ನೋಟುಗಳನ್ನು ನೀಡಿತು ಮತ್ತು ನಾಯಕ ಸುಭಾಷ್ ಚಂದ್ರ ಜಿ ಅವರ ಚಿತ್ರವನ್ನು ಒಂದು ಲಕ್ಷ ರೂಪಾಯಿ ನೋಟಿನಲ್ಲಿ ಮುದ್ರಿಸಲಾಯಿತು.
ನೇತಾಜಿ ಅವರು ಮಹಾತ್ಮ ಗಾಂಧಿಯನ್ನು ರಾಷ್ಟ್ರದ ಪಿತಾಮಹ ಎಂದು ಸಂಬೋಧಿಸಿದರು. ಸುಭಾಷ್ ಚಂದ್ರ ಬೋಸ್ ಅವರನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ನಲವತ್ತೊಂದರ ನಡುವೆ ದೇಶದ ವಿವಿಧ ಕಾರಾಗೃಹಗಳಲ್ಲಿ ಹನ್ನೊಂದು ಬಾರಿ ಬಂಧಿಸಲಾಯಿತು. ನಾಯಕ ಸುಭಾಷ್ ಚಂದ್ರ ಬೋಸ್ ಎರಡು ಬಾರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ನಾಯಕ ಸುಭಾಷ್ ಚಂದ್ರ ಬೋಸ್ ಜಿ ಅವರ ಸಾವು ಇಲ್ಲಿಯವರೆಗೂ ನಿಗೂಢವಾಗಿಯೇ ಉಳಿದಿದೆ ಮತ್ತು ಅದರಿಂದ ಇಲ್ಲಿಯವರೆಗೆ ಯಾವುದೇ ಪರದೆ ಎತ್ತಲಾಗಿಲ್ಲ ಮತ್ತು ಭಾರತ ಸರ್ಕಾರವೂ ಸಹ ಈ ವಿಷಯದ ಬಗ್ಗೆ ಚರ್ಚಿಸಲು ಬಯಸುವುದಿಲ್ಲ.